ಪರೀಕ್ಷೆಯಲ್ಲಿ ಸೋತಿದ್ದಾರೋ, ಪರೀಕ್ಷೆಯಲ್ಲಿ ಸೋತಾಗ ತಾವು ಜೀವನದಲ್ಲಿ ಸೋತಿದ್ದೇವೆ ಅಂತ ಭಾವಿಸ್ಕೊಂಡಿದ್ದಾರೋ ಅಂಥವರಿಗೆ ಆಶಾಕಿರಣವಾದಂಥ ಸಂಸ್ಥೆ ಇದು. ಬಂದವರೆಲ್ಲರೂ ಪಾಸಾಗಿದ್ದಾರೆ ಅಂತ ನನಗೆ ತುಂಬ ಬರ್ತೀನಿ, ಖಂಡಿತ ಬರ್ತೀನಿ ಅನ್ನಿಸ್ತು. ಯಾಕಂದರೆ ಫೇಲ್ ಆದವ್ರ ಮನೋಭಾವ ಹೇಗಿರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಒಂದು ತಿಂಗಳು ಫೇಲ್ ಆದವನು, S S L C fail ಆದವನು, ಒಂದು ತಿಂಗ್ ಒಂದು ತಿಂಗಳ ಮಟ್ಟಿಗೆ ಫೇಲ್ ಆಗಿದ್ದೆ. ಏನೇನಾಗತ್ತೆ ಅವು ಮನಸ್ಸಿಗೆ ಅಂತ ನನಗೆ ಗೊತ್ತು. ನಾನು ಹೊರಗಡೆ ಯಾರಿಗೂ ಮುಖ ತೋರಿಸೋಂಗಿರಲಿಲ್ಲ. ಅಷ್ಟೇ ಅಲ್ಲ, ಸುಳ್ಳು ಹೇಳಿಬಿಟ್ಟಿದ್ದೆ. ನನ್ನ ತಂದೆ ಸ್ನೇಹಿತರು ನೀನೇನಾಯಿತು ಪರೀಕ್ಷೆ ಏನಾಯಿತು ಅಂತ ಕೇಳಿದ್ರು, ಪಾಸ್ ಆಯಿತು ಸರ್ ಅಂತ ಹೇಳಿದ್ದೆ. ಯಾಕೆ ನಾನು ಫೇಲ್ ಆಗ್ತೀನಿ ಅಂತ ಕಲ್ಪನೆ ಕೂಡ ಇರಲಿಲ್ಲ, ಫೇಲ್ ಆಗಿದ್ದೇನೆ ಅಂತ ವಾಸ್ತವವಾಗಿತ್ತು. ಎಂಥ ಪರಿಸ್ಥಿತಿ ಬರುತ್ತೆ ಮನಸ್ಸಿಗೆ ಅಂತ ಗೊತ್ತು. ಆ ಮನಸ್ಸಿನ ಹುಡುಗರನ್ನ ಮಕ್ಕಳನ್ನ ಕರ್ಕೊಂಬಂದು ಆಸೆ ಹುಟ್ಟಿಸೋದಷ್ಟೇ ಅಲ್ಲ, ಭರವಸೆಗಳನ್ನು ಹುಟ್ಟಿಸಿ ಅವ್ರನ್ನ ಪರೀಕ್ಷೆಯಲ್ಲಿ ಪಾಸ್ ಮಾಡಿದ್ರಲ್ಲ, ತುಂಬ ಸಂತೋಷ ಆಗತ್ತೆ. ನಿರಂಜನ್ ಆಗಲಿ, ಎಸ್ ಎಸ್ ಭಟ್ರಾಗಲಿ, ಪ್ರದೀಪ್ ಕುಮಾರ್ ಆಗಲಿ ಮಾಡಿದಂಥ ಕೆಲಸ ಅದ್ಭುತವಾದಂಥ ಕೆಲಸ. ಎಲ್ಲ ಶಾಲೆಗಳಲ್ಲಿ ಕಾಂಪಿಟೇಷನ್ ಏನು ಅಂದರೆ ನೈಂಟಿ ಫೈವ್ ಬಂದರೆ ಮಾತ್ರ ಅಡ್ಮಿಷನ್ ಇದ್ರೆ ಸಿಗೋಲ್ಲ ಅಂತನ್ನುವಂಥ ಶಾಲೆಗಳು ಜಾಸ್ತಿ ಆದಾಗ ನಾನು ಎಷ್ಟೋ ಸಲ ಕೇಳ್ತಿದ್ದೆ, ಈಗಾಗಲೇ ನೈಂಟಿ ಫೈವ್ ಬಂದಿದ್ದೀನಿ, ಏನು ಮಾಡ್ತೀರ ಅವರಿಗೆ ನೀವು ಅಂತ. ಫೇಲ್ ಆದವ್ರನ್ನ ತರೋದಿದೆಯಲ್ಲ, ಮೇಲೆ ತರೋದಿದೆಯಲ್ಲ, ಯಾಕೆ ಹೇಳಿ ಪರೀಕ್ಷೆ ಫೇಲ್ ಆಗೋದು ಮುಖ್ಯ ಅಲ್ಲ ನನಗೆ. ಆ ಪರೀಕ್ಷೆ ಫೇಲು ಅಂತ ಬ್ರ್ಯಾಂಡ್ ಮಾಡಿಬಿಡ್ತೀವಲ್ಲ ನಾವು. ನನಗೆ ಮೇಷ್ಟ್ರಾಗಿ ಐವತ್ತೆರಡು ವರ್ಷ ಆಯಿತು. ಫೇಲ್ ಆದವ್ರು ಸಿಕ್ಕಿದ್ದಾರೆ, ದಡ್ಡರು ಸಿಕ್ಕಿಲ್ಲ ನನಗೆ ಇದುವರೆಗೂ. ಎಷ್ಟೊಂದು ಸಲ ಪಾಠ ಮಾಡಿದ್ದೀನಿ ನಾನು, ಒಬ್ಬರು ದಡ್ಡರು ಸಿಕ್ಕೇ ಇಲ್ಲ ನನಗಿದು, ಪ್ರಾಮಾಣಿಕವಾಗಿ ಹೇಳ್ತೀನಿ. ನಾ ಯಾವಾಗಲೂ ಹೇಳೋದು, ತಾಯಿನ ಕೇಳಿ ನೋಡಿ. ತಾಯಿ ಹೇಳ್ತಾಳೆ, ನನ್ನ ಮಗ ದಡ್ಡ ಅಲ್ಲ ಸರ್, ಗಣಿತ ಬರಲ್ಲ ಅಷ್ಟೇ ಅವನಿಗೆ. ಎಷ್ಟು ಚಂದದ ಮಾತು ಗೊತ್ತಾ ಅದು. ಗಣಿತ ಬರಲ್ಲ ಅಂದ್ರೆ ದಡ್ಡರು ಅಂತ ಹೆಂಗೆ ಹೇಳೋದು ಅವ್ರನ್ನ? ಆದರೆ ನಮ್ಮ ಸಮಾಜ ಬ್ರ್ಯಾಂಡ್ ಮಾಡಿಬಿಡುತ್ತೆ ಫೇಲ್ ಆಗಿದ್ದಾನೆ ಅಂತ. ಎಷ್ಟೋ ಸಲ ನನಗೆ S S L C P U C ಮಕ್ಕಳು ಫೇಲ್ ಆದಾಗ ಆತ್ಮಹತ್ಯೆ ಮಾಡ್ಕೊಂಡಾಗ ನನಗೆ ಭಾಳ ದುಃಖ ಆಗುತ್ತೆ. ರಿಸಲ್ಟ್ ಬಂದಾಗ ಮನಸ್ಸು ಕಲಕ್ ಹೋಗುತ್ತೆ. ಆ ಮಕ್ಕಳಿಗೆ ಯಾರಾದರೂ ಕೂಗಿ ಹೇಳಬಾರ್ದ, ಮಗು ನೀವು ಫೇಲ್ ಆದದ್ದು ಒಂದು ಪರೀಕ್ಷೆಯಲ್ಲಿ ಮಾತ್ರ, ಜೀವನದಲ್ಲಿ ಅಲ್ಲ, ಇಂಥ ಪರೀಕ್ಷೆ ಸಾವಿರ ಬರ್ತದೆ ಜೀವನದಲ್ಲಿ, ಯಾಕೆ ಕಳ್ಕೊತೀಯ ಜೀವನ ಅಂತ ಹೇಳಬೇಕು. ಆ ಭರವಸೆಯನ್ನು ಕೊಟ್ಟದ್ದು ಪ್ರೇರಣೆ. ನನಗೆ ಇನ್ನೊಂದು ನಂಬಿಕೆ ಇರೋದು, ಯಾವುದೋ ಕೆಲಸವನ್ನು ಉತ್ಸಾಹದಲ್ಲಿ ಮಾಡಿಬಿಡ್ಬೋದು ಒಂದು ಸಲ, ಅದನ್ನು ವೃತ ಅಂತ ಹೇಳಿ ಇಪ್ಪತ್ತೈದು ವರ್ಷ ನಡೆಸೋದಿದೆಯಲ್ಲ, ಅದು ದೊಡ್ಡ ಕೆಲಸ. ಅದಕ್ಕೆ ಅಭಿನಂದನೆ ಹೇಳಬೇಕು ನಾನು. ಆದರ್ಶದ ಮಾತಾಡೋದು ಚಂದ, ಆದರ್ಶದ ವಿಷಯಗಳನ್ನು ಹೇಳೋದು ಚಂದ, ಹಾಗೆ ಇಪ್ಪತ್ತೈದು ವರ್ಷ ಬದುಕೋದಿದೆಯಲ್ಲ ಅದು ಭಾಳ ಕಷ್ಟ. ಭಟ್ರು ಹೇಳ್ಬೇಕಾದ್ರೆ ನನಗೆ ಭಾಳ ಆಸೆ, ಸಂತೋಷ ಆಯಿತು. ಬೆಳಗ್ಗೆ ಭಟ್ರಲ್ಲ, ನಮ್ಮ ಗುರುಗಳು ಹೇಳ್ಬೇಕಾದ್ರೆ ಭಾಳ ಬೋರ್ಲಿಂಗ್ ಭಾಳ ಚೆನ್ನಾಗಿ ಹೇಳಿದರು ಅವರು. ಬೋರ್ಲಿಂಗೇನವ್ರು ಹೋದಾಗ ಮನೆಗೆ ಹೋದೆ ನಾಲ್ಕು ಗಂಟೆಗೆ ಬೆಳಿಗ್ಗೆ ಹೋದಾಗ ಮಕ್ಕಳೆಲ್ಲ ಮಲ್ಕೊಂಡಿದ್ದಾರೆ ಚಾಪೆ ಹಾಸ್ಕೊಂಡು, ಅದ್ರ ಮಧ್ಯದಲ್ಲಿ ಪ್ರದೀಪ್ ಮಲ್ಕೊಂಡಿದ್ದಾರೆ ಅಂತ, ನಿರಂಜನ್ ಮಲ್ಕೊಂಡಿದ್ದಾರೆ ಅಂತ ಹೇಳಿದರು. ಅದು ನನಗೆ ಮುಖ್ಯ. ಯಾವಾಗ ಮಕ್ಕಳಿಗೆ ನನ್ನ ಮೇಷ್ಟ್ರು ನನ್ನ ಜೊತೆಗೇ ಇದ್ದಾರೆ ಅಂತ ಒಂದು ಅಭಯ ಬರ್ತದೋ ಆಗ ಬಾಳಿಗೊಂದು ಭರವಸೆ ಬರ್ತದೆ.